ಮನೆಗೋಡೆ ಕುಸಿದು ಇಬ್ಬರು ಕಾರ್ಮಿಕರು ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ನಡೆದಿದೆ. 60 ವರ್ಷದ ನಾಗಪ್ಪ ದೊಡ್ಡಮನಿ ಹಾಗೂ 55 ವರ್ಷದ ಶೇಖಪ್ಪ ಪರಸಪ್ಪನವರ್ ಮೃತ ವ್ಯಕ್ತಿಗಳಾಗಿದ್ದಾರೆ. ಯಲ್ಲಪ್ಪ ಕೆಳಗೇರಿ ಎಂಬುವರಿಗೆ ಸಂಬಂಧಿಸಿದ ಮನೆ ಇದಾಗಿತ್ತು. ಹಳೆಯ ಮನೆ ಕೆಡವಿ ಹೊಸ ಮನೆ ನಿರ್ಮಾಣಕ್ಕೆ ಮುಂದಾಗಿದ್ರು. ಕಾರ್ಮಿಕರಿಬ್ಬರು ಮನೆ ಕೆಲಸ ಮಾಡ್ತಿದ್ದ ವೇಳೆ ಏಕಾಏಕಿ ಕಾರ್ಮಿಕರ ಮೇಲೆ ಗೋಡೆ ಬಿದ್ದಿದೆ. ಮಣ್ಣಿನ ಅವಶೇಷದಡಿ ಸಿಲುಕಿದ ಇಬ್ಬರನ್ನು ಹೊರತೆಗೆದು ಆಸ್ಪತ್ರೆಗೆ ದಾಖಲಿಸಿದ್ರು. ಆದರೆ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಇನ್ನು ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಗದಗದ ನರಗುಂದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನು ನಿನ್ನ ಹೆಸರೇನಪ್ಪ? ಓಯ್ ಯಜಮಾನ, ಬಾಯ್. ಏನೋ ಅವನ ಹೆಸರು?
ಶೇಖಪ್ಪ ಮಾತಾಡ್ತೀವಿ.
ಶೇಖಪ್ಪ. ಅವರಪ್ಪನ ಹೆಸರು?
ಅವ್ರ ಅಪ್ಪರ ಹೆಸರು ಗೊತ್ತಿಲ್ಲ ಸರ್ ನಮ್ಗೆ.
ಯಾವ ಊರವ್ರು ಅವರು?
ಅದು ನಮ್ಮ ಕಲ್ಕೇರಿ ಮಾವಾರ ಆಗ್ಬೇಕು ಅವ್ರ ಅಪ್ಪರ ಹೆಸರು ಗೊತ್ತಿಲ್ಲ.
ಮತ್ತು ಅವ್ರ ಅಪ್ಪನ ಹೆಸರು ಗೊತ್ತಿಲ್ಲ? ಶೇಖಪ್ಪ ಮಾದಾರ್.
ಹ್ಞೂ ರೀ, ಶೇಖಪ್ಪ.
ವಯಸ್ಸೆಷ್ಟು?
ವಯಸ್ಸು ಅವರಿಗೆ ಒಂದು 40 50 ಇರ್ಬೇಕು ಸರ್.
ನಿಮ್ಮ ಅಪ್ಪರಿಗೆ
ಅಣ್ಣ 55 ರೀ.
ಏನು ಹೆಸರು ಇವ್ರದ್ದು?
ನಾಗಪ್ಪ ರೀ.
ನಾಗಪ್ಪ ಫಕೀರಪ್ಪ ಮಾದಾರ್.
ಫಕೀರಪ್ಪ ಮಾತಾಡ. ಹ್ಞೂ ರೀ.
ಹಾಂ, ವಯಸ್ಸೆಷ್ಟು?
ವಯಸ್ಸು ಒಂದು 55 ಸರ್.
ನಾಗಪ್ಪ ಫಕೀರಪ್ಪ ಮಾದಾರ್. ವಯಸ್ಸು
ಒಂದು 55 ಇರ್ಬೇಕು.
ಏನಾಗ್ಬೇಕು?
ನಮ್ಮ ತಂದೆಯವರು.
ನಿಮ್ಮ ತಂದೆಯವರ?
ನಮ್ಮ ಅಪ್ಪಾರು.
ಏನಾಗೈತಿ?
ಅದು ಕೆಲಸ ಮಾಡುವ ಮುಂದೆ ಗಾಡಿ ಬಿದ್ದ ಸರ್.
ಯಾರ ಮನೆ ಅದು ಕೆಲಸ ಮಾಡತ್ತಿದ್ದು?
ಇಲ್ಲೇ ಪ್ರವೀಣ್ ಯಲ್ಲಪ್ಪ ಕೆಳಗೇರಿ ಅಂತ ಹೇಳ್ರಿ, ಕಲ್ಕೇರಿ ರೀ.
ಹಾಂ ಹಾಂ.
ಅವ್ರು ಕೆಲಸ ಮಾಡಕತ್ತಿದ್ರಿ. ಸಡನ್ಲಿ ದೊಡ್ಡ ಗಾಡಿ ಬಿದ್ದು ಇವರಿಬ್ರು ಇದು.